ಪ್ರಜ್ವಲ್ ಗು ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವ್ಯಾವರು ನಾಲ್ಕೈದು ಹಾಕ್ಯತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೂ ಹೋಯ್ತದೆ ಅವಳು. ಸ್ವಲ್ಪ ಒಂದು ಮೂರು ವರ್ಷ ಸುಮ್ಮನೆ ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನನ್ನ ದೇವೇಗೌಡರ ಮಗ ಅಂತ. ಏನಾಯ್ತೆ ಕೆಲವನ್ನ ಪಾಪ ನಮ್ಮ ಪ್ರಜ್ವಲ್ ಗು ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವ್ಯಾವರು ನಾಲ್ಕೈದು ಹಾಕ್ಯತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೂ ಹೋಯ್ತದೆ ಅವಳು. ಸ್ವಲ್ಪ ಒಂದು ಮೂರು ವರ್ಷ ಸುಮ್ಮನೆ ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನನ್ನ ದೇವೇಗೌಡರ ಮಗ ಅಂತ. ಇವತ್ತು ನನಗೆ ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿಲ್ವೇನ್ರಿ ಮುಂಚೆ?
ಏ ಒಳ್ಳೆ ಬಿಡಿ.
ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು? ಈಗ ಯಾರ್ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ವಯ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡ್ರು ಕೂತ್ಕೊತಾರೆ, ಜಗ್ಗಿ ಮೇಲೆ ಕೂತ್ಕೊಂಡ್ರು ಕೂತ್ಕೊತಾರೆ ಮನುಷ್ಯ. ಯಾರು ನೀವು ಕಳ್ಕೊತಿರೋ ಹೊರತು ಅವ್ರಿಗೇನಿಲ್ಲ.
ದೇಶದ ನಿರಪೇಕ್ಷ ಕುಮಾರಸ್ವಾಮಿ ಅವರು ಒಂದೇ ಒಂದು ಕೇಸ್ ಇರಲಿಲ್ಲ.
ವ್ಯಕ್ತಿ ಸಿಗ್ತಾರೇನ್ರಿ?